ಹಲೋ ಫ್ರೆಂಡ್ಸ್, ಆಗ ಬಂದು ರೀಚ್ ಆಗಿದ್ದೆ ಒಂದು 5 ಗಂಟೆಗೆ. ಆದಮೇಲೆ ಈಗ ಗಂಟೆ 8:54. ಜಾತ್ರೆಗೆ ಬಂದ್ವಿ, ಗರಡಿ ಜಾತ್ರೆ ಮಿಜಾರ್. ಒಳಗೆ ಹೋಗಿ ಬರುವ. ಇದು ನನ್ನ ದೊಡ್ಡ ಭಾವನ ಮಗ ಆರ್ಯ. ಹಾಯ್ ಮಾಡು. ಎಸ್, ಒಳಗೆ ಹೋಗುವ. ಎಲ್ಲ ಇದ್ದಾರೆ ಒಳಗೆ. ಊಟದಲ್ಲಿ ಹೋದ್ರೆ ಅಲ್ಲ, ಒಳಗೆ ಹೋದ್ರೆ ಗೊತ್ತಿಲ್ಲ. ಸೊ ಒಳಗೆ ಹೋಗ್ಲಿಕ್ಕೆ ಲೈನ್ ನೋಡ.
ಹಿಂದ್ಗಡೆಯಿಂದ ಹೋಗುವ.
ಓಕೆ ಫ್ರೆಂಡ್ಸ್, ಒಳಗೆ ಹೋಗುವ. ಜಯ ಪುತ್ತೂರು ಜಯ. ಹಲೋ ಫ್ರೆಂಡ್ಸ್, ಒಳಗೆ ಪ್ರವೇಶ ಇಲ್ಲ, ಕ್ಯಾಮರಾ ನಮ್ಮನ್ನು ಬಿಟ್ಟರು. ಸೊ ಇನ್ನು ಹೋಗುದು ಹೊರಗೆ. ಮಿಜಾರ್ ಗರಡಿ.
ನೋಡಿ ನೋಡಿ, ನಮ್ಮ ಚೇತನ್ ಬ್ರೋ ಹೇಗೆ ಚಂದ ಮಾಡಿ ಊಟ ಮಾಡ್ತಿದ್ದಾರೆ. ಮೂರು ಮೂರು ಸಲ ಉಪ್ಪಡಾಕಿಕೊಂಡು ತಿಂತಿದ್ದಾರೆ ನೋಡಿ. ಕುಳಿಯ ಸಮೇತ ಆಗಲ್ಲ ಅವರಿಗೆ. ನೋಡಿ ಅವರ ಮುಖ ನೋಡಿ. ಆಯ್ತಾ?
ಸೂಪರ್ ಉಂಟು ಊಟ.
ಅಲ್ಲಿ ಇಷ್ಟು ಜನ ಇದ್ದಾರೆ ನೋಡಿ. ಎಲ್ಲ ಉಪ್ಪಡಿಗೆ ಲೈನ್ ಹಾಕಿದ್ದಾರೆ, ಉಪ್ಪಡಿಗೆ ಲೈನ್ ಹಾಕಿದ್ದಾರೆ. ಆಯ್ತಾ?
ಅದು ಉಪ್ಪಡಿಗಲ್ಲ ಮರ, ಸೆಕೆಂಡ್ ರೈಸಿಗೆ.
ಓ, ಸೆಕೆಂಡ್ ರೈಸಾ? ಓ ಸರಿ. ಹಾಂ, ಆ ಸೈಡ್ ಉಪ್ಪಡಿ ಬೇಕು.
ಬಂದರು.
ನೋಡಿ, ವೈಶಾಲಿ ಅವರ ಎಂತ ಅಕ್ಕವ? ತಂಗಿ. ನೋಡಿ, ಅವ ವೈಶಾಲಿ ಅವರ ತಂಗಿ. ಅಯ್ಯೋ ಅಯ್ಯೋ, ಸ್ವಲ್ಪ ಆಚೆ ಹೋಗಿ. ಏ ಚೇತನ್ ಬ್ರೋ.
ನನ್ನ ಮರ್ಯಾದೆ ತೆಗ್ದಲ್ಲ.
ಆಫ್ ಆಯ್ತು.
ಮೂರು ಮೂರು ಸಲ ಉಪ್ಪಡಾಗಿ ತಿಂದ್ರು.
ಆಫ್ ಆಯ್ತು, ಆಫ್ ಆಯ್ತು, ಆಫ್ ಆಯ್ತು, ಆಫ್ ಆಯ್ತು.
ನನ್ನ ಅಕ್ಕ ಉಂಟು.
ನಾವು 1 ಗಂಟೆ ಕಾಯ್ತೇವೆ ಮಂಗಣ್ಣ.
ಸತ್ಯ.
ಯಾವಾಗ ಬಂದೆ?
ಪಾಯಸ ಕೊಡಿ.
ಚೇತನ್ ಬ್ರೋ, ಚೇತನ್ ಬಾಯ್. ಅವ್ರು ಏತು ಏತು ಓಡೊಂದುಲ್ಲೇರ್ ಮಾರ ಅಂದ ಉಪ್ಪಡಿಗೆ ನಾದೊಂದಿಲ್ಲೇರು, ಉಪ್ಪಡಿಗೆ ನಾದೊಂದಿಲ್ಲೇರು. ತೆಲಿಗೆ ಬರ್ಪುಂಡು ಮಾರ್ರೆ ಆರೆಗ್. ಓ, ರಡ್ಡನೇ ಸಲಿ ಪಾಯಸ, ಎರಡನೇ ಸಲಿ ಪಾಯಸ.
ಒಂಜಿ ಸರ್ತಿ ಮಾತ್ರ.
ಇರಣ ಮಂಗೆ ಅನ್ಪುನಿ ಯಾನು.
ಬಾ ಹೊತ್ತು.
ದಾದಂಡ ಅಯ್ಯ ಅಫಡಿದೆ.